ಬುದ್ಧ ಮತ್ತು ಆತನ ಧಮ್ಮ ಓದುವಿನ ಮುಂದುವರಿಕೆ ಭಾಗದಲ್ಲಿ ಪಠ್ಯ ಎರಡರಲ್ಲಿ ಭಾಗ ಎರಡು ಭಾಗ ಎರಡು ಪರಿವ್ರಾಜಕರ ಪರಿವರ್ತನೆ. ಈ ಮುಖಪುಟದಲ್ಲಿ ಬುದ್ಧನ ಛಾಯಾಚಿತ್ರವನ್ನು ಇದೆ, ನೀವು ನೋಡಬಹುದು. ಪಠ್ಯ ಎರಡರಲ್ಲಿ ಭಾಗ ಎರಡು ಪರಿವ್ರಾಜಕರ ಪರಿವರ್ತನೆಯನ್ನು ಪರಿವ್ರಾಜಕರ ಪರಿವರ್ತನೆಯಲ್ಲಿ ಖಂಡ ಒಂದು ಸಾರನಾಥಕ್ಕೆ ಆಗಮನ. ಒಂದು. ತಾನು ಕಂಡುಕೊಂಡಿರುವ ಹೊಸ ಸಿದ್ ಹೊಸ ಸಿದ್ಧಾಂತವನ್ನು ಜನತೆ ಬೋಧಿಸಲು ತೀರ್ಮಾನಿಸಿದ ಬುದ್ಧನು ಇದನ್ನು ಮೊದಲು ಯಾರಿಗೆ ಬೋಧಿಸುವುದು ಎಂದು ತನ್ನಲ್ಲಿ ತಾನು ಒಮ್ಮೆ ಪ್ರಶ್ನಿಸಿಕೊಂಡನು. ಆ ಕ್ಷಣದಲ್ಲಿ ಅವನ ಮನಸ್ಸಿನೊಳಗೆ ವಿದ್ಯಾವಂತನು, ವಿವೇಕಿಯು ಹಾಗೂ ಬುದ್ಧಿವಂತನು ಮತ್ತು ಸಚ್ಚಾರಿತ್ರ್ಯದ ವ್ಯಕ್ತಿ ಎಂದು ಗೌರವಿಸುತ್ತಿದ್ದ ಅಲಾರ ಕಲಾಮನ ಹೆಸರು ಸುಳಿಯಿತು. ಆತನಿಗೆ ಈ ಸಿದ್ಧಾಂತವನ್ನು ಮೊದಲು ಉಪದೇಶಿಸಿದರೆ ಉಪದೇಶಿಸಿದರೆ ಹೇಗೆ ಎಂದುಕೊಳ್ಳುವ ಸಮಯಕ್ಕೆ ಅಲಾರ ಅಲಾರ ಕಲಾಮನು ನಿಧನ ಹೊಂದಿರುವ ವಿಷಯ ಅವನಿಗೆ ತಿಳಿಯಿತು. ಎರಡು. ನಂತರ ಈ ಸಿದ್ಧಾಂತವನ್ನು ಉದ್ದಕ ರಾಜಪುತ್ತನಿಗೆ ಉಪದೇಶಿಸಲು ಯೋಚಿಸಿದನು. ಆದರೆ ಅಷ್ಟು ಹೊತ್ತಿಗೆ ಅವನು ನಿಧನ ಹೊಂದಿದ್ದನು. ಮೂರು. ಕೊನೆಗೆ ಅವನು ನಿರಂಜನದಲ್ಲಿ ತನ್ನ ಜೊತೆ ತಪಸ್ಸನ್ನಾಚರಿಸುತ್ತಿದ್ದ ಮತ್ತು ತಾನು ತಪಸ್ಸನ್ನು ಮಾಧ್ಯಮದಲ್ಲಿ ತ್ಯಜಿಸಿದ್ದಕ್ಕೆ ಕೋಪಗೊಂಡು ತೊರೆದು ಹೋದ ಜನರು ತೊರೆದು ಹೋದ ಐವರು ಸಹಚರರನ್ನು ಜ್ಞಾಪಿಸಿಕೊಂಡನು. ನಾಲ್ಕು. ಅವರು ನನಗೆ ಬಹಳಷ್ಟು ಸಮಯ ಅವರು ಬಹಳಷ್ಟು ನನಗೆ ಅವರು ನನಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. ನನ್ನ ಸೇವೆಯನ್ನು ಮಾಡುವುದರ ಜೊತೆಗೆ ನನ್ನನ್ನು ಚೆನ್ನಾಗಿ ನೋಡಿಕೊಂಡವರಾಗಿದ್ದಾರೆ. ಅವರಿಗೆ ಪ್ರಥಮವಾಗಿ ನನ್ನ ಸಿದ್ಧಾಂತವನ್ನು ಉಪದೇಶ ಮಾಡಿದರೆ ಹೇಗೆ ಎಂದು ಬುದ್ಧನು ಯೋಚಿಸಿದನು. ಐದು. ಅವರ ಇರುವಿಕೆಯ ಕುರಿತು ವಿಚಾರಿಸಿದಾಗ ಅವರೆಲ್ಲರೂ ಸಾರನಾಥನ ಸಾರನಾಥದ ಇಸಿಲಪಟ್ಟಣದ ಜಿಂಕೆಯ ವನದಲ್ಲಿ ವಾಸಿಸುತ್ತಿದ್ದಾರೆ ಎಂಬ ಸು ವಿಷಯ ತಿಳಿಯಿತು. ಅವನು ಅವರನ್ನು ಆರಿಸಿಕೊಂಡು ಸಾರನಾಥದತ್ತ ಪ್ರಯಾಣ ಬೆಳೆಸಿದನು. ಆರು. ಗೌತಮ ಬುದ್ಧನು ತಮ್ಮ ಬಳಿ ಆಗಮಿಸುತ್ತಿರುವುದನ್ನು ನೋಡಿದ ಆ ಐವರು ಸನ್ಯಾಸಿಗಳು ಅವನಿಗೆ ಯಾವುದೇ ರೀತಿಯ ಸ್ವಾಗತ ಕೋರದಿರಲು ನಿರ್ಧರಿಸಿದರು.
ಅವರಲ್ಲಿದ್ದ ಒಬ್ಬನು, ಮಿತ್ರರೇ, ತಪಸ್ಸನ್ನು ತ್ಯಜಿಸಿ ಸಂಪತ್ತನ್ನು ಸುಖಭೋಗದ ಜೀವನದತ್ತ ವಾಲಿದ ಗೌತಮನೆಂಬ ಸನ್ಯಾಸಿಯು ಬರುತ್ತಿದ್ದ ಬರುತ್ತಿದ್ದಾನೆ ಬರುತ್ತಿದ್ದಾನೆ. ಅವನು ಪಾಪ ಕೃತ್ಯವನ್ನೆಸಗಿದ್ದಾನೆ. ಆದುದರಿಂದ ಆತನಿಗೆ ಯಾವುದೇ ಗೌರವ ನೀಡಬಾರದು. ಅವನ ವಸ್ತ್ರವನ್ನಾಗಲಿ ಅಥವಾ ಭಿಕ್ಷಪಾತ್ರೆಯನ್ನಾಗಲಿ ಭಿಕ್ಷಾಪಾತ್ರೆಯನ್ನಾಗಲಿ ನಾವು ಮುಟ್ಟಬಾರದು. ಅವನಿಗೆ ಕೇವಲ ಒಂದು ಆಸನವನ್ನು ಮಾತ್ರ ನೀಡೋಣ, ಇಷ್ಟವಿದ್ದರೆ ಕುಳಿತುಕೊಳ್ಳಲಿ ಎಂದು ನುಡಿದಾಗ ಇತರರು ಅವನ ಮಾತಿಗೆ ಸಮ್ಮತಿ ಸೂಚಿಸಿದರು. ಏಳು. ಆದರೆ ಬುದ್ಧನು ಅವರ ಬಳಿ ಸಮೀಪಿಸುತ್ತಿದ್ದಂತೆ ಸಮೀಪಿಸುತ್ತಿದ್ದಂತೆ ಆ ಐದು ಮಂದಿ ಪರಿವ್ರಾಜಕರಿಗೆ ತಾವು ತೆಗೆದುಕೊಂಡಿದ್ದ ನಿರ್ಣಯಕ್ಕೆ ಬದ್ಧರಾಗಲು ಸಾಧ್ಯವಾಗಲಿಲ್ಲ. ಅವರೆಲ್ಲರೂ ಬುದ್ಧನ ವ್ಯಕ್ತಿತ್ವದಿಂದ ಎಷ್ಟು ಪ್ರಭಾವಿತರ ಪ್ರಭಾವಿತ ಪ್ರಭಾವಿತರಾದರೆಂದರೆ ತಕ್ಷಣ ಎದ್ದು ನಿಂತರು. ಒಬ್ಬನು ಬುದ್ಧನ ಭಿಕ್ಷಪಾತ್ರೆಯನ್ನು ತನ್ನ ಕೈಗೆ ತೆಗೆದುಕೊಂಡನು, ಇನ್ನೊಬ್ಬನು ಅವನ ವಸ್ತ್ರವನ್ನು ತೆಗೆದುಕೊಂಡನು, ಮತ್ತೊಬ್ಬನು ಆಸನವನ್ನು ಸಿದ್ಧಪಡಿಸಿದರೆ ಮಗದೊಬ್ಬನು ಬುದ್ಧನ ಪಾದಗಳನ್ನು ತೊಳೆಯಲು ನೀರು ತೆಗೆದುಕೊಂಡು ಬಂದನು. ಎಂಟು. ಯಾವುದೇ ಆಹ್ವಾನವಿಲ್ಲದೆ ಆಗಮಿಸಿದ ಬುದ್ಧನಿಗೆ ಭವ್ಯ ಸ್ವಾಗತವನ್ನು ನೀಡಲಾಯಿತು. ಒಂಬತ್ತು. ಯಾರೋ ಅವನನ್ನು ತಿರಸ್ಕರಿಸಬೇಕೆಂಬ ತೀರ್ಮಾನ ತೆಗೆದುಕೊಂಡಿದ್ದರೋ ಅಂತಿಮವಾಗಿ ಅವರುಗಳೇ ಬುದ್ಧನ ಬುದ್ಧನನ್ನು ಪ್ರಾರ್ಥಿಸುವಂತಾದರು. ಖಂಡ ಎರಡು. ಬುದ್ಧನ ಪ್ರಥಮ ಜ್ಞಾನೋಪದೇಶ. ಒಂದು. ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಮಾಡಿಕೊಂಡು ಯೋಗಕ್ಷೇಮ ವಿಚಾರಿಸಿದ ನಂತರ ಐವರು ಪರಿವ್ರಾಜಕರು ಬುದ್ಧನನ್ನು ಉದ್ದೇಶಿಸಿ, ಸನ್ಯಾಸದಲ್ಲಿ ಇನ್ನೂ ನಿಮಗೆ ನಂಬಿಕೆದೆಯೇ ಎಂದು ಪ್ರಶ್ನಿಸಿದರು. ಇದಕ್ಕೆ ಬುದ್ಧನು ಇಲ್ಲವೆಂದು ಉತ್ತರಿಸಿ ಉತ್ತರಿಸಿದನು. ಎರಡು. ಈ ಜಗತ್ತಿನಲ್ಲಿ ಎರಡು ಅತಿರೇಕಗಳಿವೆ ಎಂದು ನುಡಿದ ಅವನು, ಒಂದು ಸುಖಭೋಗದ ಜೀವನವನ್ನು ಹುಡುಕುವ ಮಾರ್ಗವಾದರೆ ಮತ್ತೊಂದು ದೇಹದಂಡನೆಯ ಮಾರ್ಗ ಎಂಬುದಾಗಿ ನುಡಿದನು. ಮೂರು. ಒಬ್ಬನು ನಾವೆಲ್ಲ ನಾಳೆ ಸಾಯುವುದರಿಂದ ಚೆನ್ನಾಗಿ ತಿನ್ನೋಣ ಕುಡಿಯೋಣ ಎಂದು ಹೇಳಿದರೆ, ಮತ್ತೊಬ್ಬನು ಎಲ್ಲ ರೀತಿಯ ಆಕಾಂಕ್ಷೆಗಳನ್ನು ನಾಶ ಮಾಡೋಣ ಮಾಡೋಣ ಏಕೆಂದರೆ ಅವು ನಮ್ಮ ಪುನರ್ಜನ್ಮಕ್ಕೆ ಕಾರಣವಾಗುತ್ತವೆ ಎನ್ನುತ್ತಾನೆ. ಇವುಗಳಿಂದ ಮನುಷ್ಯನ ವ್ಯಕ್ತಿತ್ವ ರೂಪುಗೊಳ್ಳಲು ಸಾಧ್ಯವಿಲ್ಲವೆಂದು ಮನಗಂಡ ಬುದ್ಧನು ಈ ಎರಡು ಮಾರ್ಗಗಳನ್ನು ತಿರಸ್ಕರಿಸಿದನು. ನಾಲ್ಕು. ಅವನಿಗೆ ಮಧ್ಯಮ ಮಾರ್ಗದಲ್ಲಿ ದೃಢವಾದ ನಂಬಿಕೆ ಇತ್ತು. ಆ ಮಾರ್ಗವು ಅತ್ತ ಸುಖದ ಮಾರ್ಗವೂ ಆಗಿರಲಿಲ್ಲ, ಇತ್ತ ದೇಹದಂಡನೆ ಮಾರ್ಗವೂ ಆಗಿರಲಿಲ್ಲ. ಐದು. ಈ ಪ್ರಶ್ನೆಗಳಿಗೆ ನೀವು ಉತ್ತರಿಸಿ ಎಂದು ಪರಿವ್ರಾಜಕರಿಗೆ ಕೇಳಿದ ಗೌತಮ ಬುದ್ಧನು, ನಿಮ್ಮ ಆತ್ಮಸಾಕ್ಷಿಯು ಸದಾ ಜಾಗೃತವಾಗಿದ್ದು ಲೌಕಿಕ ಜಗತ್ತಿನ ಸುಖಗಳಿಗೆ ಅಥವಾ ಸ್ವರ್ಗಲೋಕದ ಆನಂದಕ್ಕೆ ಹಾತೊರೆಯುತ್ತಿದ್ದರೆ ನೀವು ಮಾಡಿದ ದೇಹದಂಡನೆಯೆಲ್ಲವೂ ವ್ಯರ್ಥವಲ್ಲವೇ ಎಂದು ಪ್ರಶ್ನಿಸಿದನು. ಇದಕ್ಕೆ ಉತ್ತರಿಸಿದ ಪರಿವ್ರಾಜಕರು, ಹೌದು, ನೀವು ಹೇಳುವುದು ಸರಿ ಎಂದು ನುಡಿದರು. ಆರು. ವಿಕೃತಿಯ ಬದುಕನ್ನು ಬದುಕುತ್ತಾ ದೇಹದಂಡನೆಯ ಜೀವನವನ್ನು ನಡೆಸಿದರೆ ನೀವು ಅದರಿಂದ ಹೇಗೆ ಬಿಡುಗಡೆ ಮಾಡು ಹೇಗೆ ಬಿಡುಗಡೆ ಪಡೆಯುತ್ತೀರಿ ಎಂದು ಪ್ರಶ್ನಿಸಿದ್ದಕ್ಕೆ ಅವರು, ಹೌದು, ನೀವು ಹೇಳುವುದು ಸರಿ ಎಂದರು.
ಏಳು. ನಿಮ್ಮಲ್ಲಿರುವ ನಿಮ್ಮಲ್ಲಿರುವ ಇಚ್ಛಾಶಕ್ತಿಯನ್ನು ಜಯಿಸಿದರೆ ಮಾತ್ರ ನೀವು ಕಾಮದ ವಾಸನೆಯಿಂದ ಬಿಡುಗಡೆ ಪಡೆಯುತ್ತೀರಿ. ಆಗ ಮಾತ್ರ ನೀವು ಜಗತ್ತಿನ ಸುಖಭೋಗಗಳಿಗೆ ಹಾತೊರೆಯುವುದಿಲ್ಲ. ಇದರಿಂದಾಗಿ ಸ್ವಾಭಾವಿಕ ಆಶೆಗಳ ಪೂರೈಕೆಯು ನಿಮ್ಮನ್ನು ಅಪವಿತ್ರಗೊಳಿಸುವುದಿಲ್ಲ. ಅನಂತರ ನಿಮ್ಮ ದೇಹದ ಅಗತ್ಯಕ್ಕನುಗುಣವಾಗಿ ನೀವು ತಿನ್ನಬಹುದು, ಕುಡಿಯಬಹುದು. ಎಂಟು. ತನ್ನನ್ನು ಉದ್ದೀಪನಗೊಳಿಸುವ ಎಲ್ಲ ಬಗೆಯ ಬಗೆಯು ಬಗೆಯು ವಿಷಯಾಸಕ್ತಿಗಳಿಗೆ ಮನುಷ್ಯನು ಗುಲಾಮನಾಗಿದ್ದಾನೆ. ಅವು ನಮ್ಮನ್ನು ದುರ್ಬಲರನ್ನಾಗಿಸಿ ಕೆಳಹಂತಕ್ಕೆ ದೂಡುತ್ತವೆ. ಜೀವನದ ಅಗತ್ಯಗಳನ್ನು ಪೂರೈಸಿಕೊಳ್ಳುವುದು ಕೆಟ್ಟದಲ್ಲ. ದೇಹವನ್ನು, ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ. ಇಲ್ಲದಿದ್ದರೆ ನಮ್ಮ ಮನಸ್ಸನ್ನು ದೃಢ ಸದೃಢವಾಗಿಯೂ ನಿರ್ಮಲವಾಗಿಯೂ ಇರಿಸಿಕೊಳ್ಳುವುದು ಅಸಾಧ್ಯ. ಹೀಗಾದರೆ ಅರಿವಿನ ದೀಪ ಬೆಳಗಲು ಸಾಧ್ಯವಾಗುವುದಿಲ್ಲ. ಒಂಬತ್ತು. ಓ ಪರಿವ್ರಾಜಕರೇ, ಈ ಲೋಕದಲ್ಲಿ ಎರಡು ಬಗೆಯ ಅತಿರೇಕಗಳಿವೆ. ಅವುಗಳನ್ನು ನೀವು ಹಿಂಬಾಲಿಸದಿರಿ. ಐಂದ್ರಿಯ ವಿಷಯಾಸಕ್ತಿಗಳಿಗೆ ಹಾತೊರೆಯುವುದು ಮತ್ತು ಇಂಥ ಆಶೆಗಳನ್ನು ಪೂರೈಸಿಕೊಳ್ಳಲು ಅನೈತಿಕತೆಯ ಮಾರ್ಗದಲ್ಲಿ ನಡೆಯುವುದು ಒಂದು ಮಾರ್ಗವಾಗಿದೆ. ಇದಕ್ಕೆ ಭಿನ್ನವಾಗಿ ತೀರ ಕಠಿಣವಾದ, ಅಯೋಗ್ಯವಾದ ಹಾಗೂ ನಿಷ್ಪ್ರಯೋಜಕವಾದ ಸನ್ಯಾಸತ್ವದಲ್ಲಿ ತೀವ್ರವಾಗಿ ದೇಹವನ್ನು ದಂಡಿಸುವ ಮಾರ್ಗ ಇನ್ನೊಂದು. ನೀವು ಈ ಎರಡು ಮಾರ್ಗಗಳನ್ನು ಅನುಸರಿಸಬಾರದು. ಹತ್ತು. ಇವುಗಳ ನಡುವೆ ಮಧ್ಯಮ ಮಾರ್ಗವೊಂದಿದೆ ಹೊಂದಿದ್ದು ಆ ಮಾರ್ಗವು ಎರಡನ್ನೂ ತಳ್ಳಿಹಾಕುತ್ತದೆ. ಆ ಮಾರ್ಗವು ಈ ಎರಡನ್ನೂ ತಳ್ಳಿಹಾಕುತ್ತದೆ. ನಾನೀಗ ಆ ಮಧ್ಯಮ ಮಾರ್ಗವನ್ನು ಬೋಧಿಸುತ್ತೇನೆ. ನೀವು ಆ ಮಾರ್ಗವನ್ನು ಅರಿತುಕೊಳ್ಳಿರಿ ಎಂದು ಗೌತಮ ಬುದ್ಧನು ಸವಿವರವಾಗಿ ವಿವರಿಸಿದನು. ಹನ್ನೊಂದು. ಆ ಐದು ಪರಿವ್ರಾಜಕರು ಬುದ್ಧನು ಹೇಳಿದ ವಿಷಯವನ್ನು ತುಂಬ ಆಸಕ್ತಿಯಿಂದ ಆಲಿಸಿದರು. ಅನಂತರ ಅವನು ತಿಳಿಸಿದ ಮಧ್ಯಮ ಮಾರ್ಗದ ಕುರಿತಾಗಿ ಅವರಿಗೆ ಏನು ಉತ್ತರಿಸಬೇಕೆಂದು ತೋಚಲಿಲ್ಲ. ನಾವು ನಿನ್ನನ್ನು ತೊರೆದು ಬಂದ ನಂತರ ನೀನು ಏನೇನೋ ಮಾಡಿ ನೀನು ಏನೇನೋ ಮಾಡಿದೆ ಎಂದು ಬುದ್ಧನನ್ನು ಪ್ರಶ್ನಿಸಿದರು. ಅವರ ಪ್ರಶ್ನೆಗೆ ಉತ್ತರಿಸಿದ ಬುದ್ಧನು ತಾನು ಗಯಾಪಟ್ಟಣಕ್ಕೆ ತೆರಳಿದ ವಿಷಯದಿಂದ ಹಿಡಿದು ಅಲ್ಲಿನ ಅರಳಿ ಮರದ ಕೆಳಗೆ ಧ್ಯಾನಸಕ್ತನಾಗಿ ಕುಳಿತ ವಿಚಾರ ಮತ್ತು ನಾಲ್ಕು ವಾರಗಳ ಧ್ಯಾನದ ನಂತರ ತನಗೆ ಜ್ಞಾನೋದಯವಾದ ಪರಿಣಾಮವಾಗಿ ತಾನು ಜೀವನದ ಹೊಸ ಮಾರ್ಗವನ್ನು ಕಂಡುಕೊಂಡ ಸಂಗತಿ, ಹೀಗೆ ಎಲ್ಲವನ್ನು ಅವರಿಗೆ ವಿವರಿಸಿದನು. ಹನ್ನೆರಡು. ಬುದ್ಧನ ಮಾತನ್ನು ಕೇಳಿದ ಪರಿವ್ರಾಜಕರಿಗೆ ಹೊಸ ಮಾರ್ಗದ ಬಗ್ಗೆ ವಿಶೇಷ ಕುತೂಹಲ ಉಂಟಾಯಿತು. ಅದನ್ನು ತಮಗೂ ಬೋಧಿಸುವಂತೆ ಅವನಲ್ಲಿ ವಿನಂತಿಸಿಕೊಂಡರು. ಹದಿಮೂರು. ಬುದ್ಧನು ಅವರ ಕೋರಿಕೆಯನ್ನು ಮನ್ನಿಸಿದನು. ಹದಿನಾಲ್ಕು. ತನ್ನ ಉಪದೇಶದ ಮಾತುಗಳನ್ನು ಆರಂಭಿಸಿದ ಬುದ್ಧನು, ನನ್ನ ಮಾರ್ಗ ಅಥವಾ ಧಮ್ಮದಲ್ಲಿ ಪರಮಾತ್ಮನಿಗಾಗಲಿ ಆತ್ಮಕ್ಕಾಗಲಿ ಸ್ಥಾನವಿಲ್ಲ. ವ್ಯಕ್ತಿಯ ಮರಣಾನಂತರದ ಬದುಕಿಗೂ ತನ್ನ ಬ ಧಮ್ಮಕ್ಕೂ ಯಾವುದೇ ಸಂಬಂಧವಿಲ್ಲ. ಧಾರ್ಮಿಕ ವಿಧಿಗಳಾದ ಯಜ್ಞಯಾಗ ಯಜ್ಞಯಾಗಗಳಿಗೂ ಮತ್ತು ತನ್ನ ಧಮ್ಮಕ್ಕೂ ಸಂಬಂಧವಿಲ್ಲ ಎಂದು ನುಡಿದನು. ಹದಿನೈದು. ಮನುಷ್ಯನೇ ಈ ಧರ್ಮದ ಕೇಂದ್ರ. ಜೊತೆಗೆ ಈ ಭೂಮಿಯ ಮೇಲೆ ಮನುಷ್ಯರು ಪರಸ್ಪರ ಹೊಂದಿರುವ ಸಂಬಂಧ ಮಾತ್ರ ಇಲ್ಲಿ ಮುಖ್ಯ. ಹದಿನಾರು. ಬುದ್ಧನು ಇದನ್ನು ತನ್ನ ಧಮ್ಮದ ಮೊದಲ ಮೂಲತತ್ವ ಎಂದು ನುಡಿದನು.
ಹದಿನೇಳು. ಅವನ ಎರಡನೇ ಮೂಲತತ್ವವೆಂದರೆ ಮನುಷ್ಯನು ದುಃಖ, ಕಷ್ಟ, ನೋವು ಮತ್ತು ಬಡತನ ಇವುಗಳ ನಡುವೆ ಬದುಕುತ್ತಿದ್ದಾನೆ. ಈ ಜಗತ್ತು ದುಃಖಮಯವಾಗಿದೆ. ಈ ದುಃಖವನ್ನು ಅವನು ಹೇಗೆ ನಿವಾರಿಸಿಕೊಳ್ಳಬೇಕು ಎಂಬುದೇ ಈ ಧಮ್ಮದ ಏಕಮಾತ್ರ ಗುರಿಯಾಗಿದೆ. ಇದನ್ನು ಹೊರತುಪಡಿಸಿ ಬೇರೆ ಧಮ್ಮವೇ ಇಲ್ಲ ಎನ್ನುವುದು. ಹದಿನೆಂಟು. ದುಃಖದ ದುಃಖದ ಮೂಲವನ್ನು ಗುರುತಿಸುವುದು ಮತ್ತು ದುಃಖ ನಿವಾರಣೆಗೆ ಮಾರ್ಗವನ್ನು ತೋರಿಸುವುದು ಆತನ ಧಮ್ಮದ ತಳಹದಿ. ಹತ್ತೊಂಬತ್ತು. ಧಮ್ಮಕ್ಕೆ ಇದೊಂದೇ ಮೂಲ ತಳಹದಿ ಮತ್ತು ನ್ಯಾಯಸಮ್ಮತವಾದ ಸಮರ್ಥನೆ. ಇಂಥ ವಿಷಯಗಳನ್ನು ಗಣನೆಗೆ ತೆಗೆದುಕೊಳ್ಳುವ ಧಮ್ಮವು ಧಮ್ಮವೇ ಅಲ್ಲ. ಇಪ್ಪತ್ತು. ಪ್ರಿಯ ಪರಿವ್ರಾಜಕರೇ, ಈ ಜಗತ್ತಿನಲ್ಲಿರುವ ದುಃಖ ಮತ್ತು ಅದರ ನಿವಾರಣೆಯು ಮುಖ್ಯ ಸಮಸ್ಯೆ ಎಂದು ಯಾವ ಧರ್ಮವೇ ಆಗಿರಲಿ ಅಥವಾ ಸನ್ಯಾಸಿಗಳು ಇಲ್ಲವೇ ಬ್ರಾಹ್ಮಣರೇ ಆಗಲಿ ತಿಳಿಯುವುದಿಲ್ಲವೋ ತಿಳಿಯುವುದಿಲ್ಲವೋ ಅಂಥವರು ನನ್ನ ಅಭಿಪ್ರಾಯದಲ್ಲಿ ಸನ್ಯಾಸಿಗಳು ಅಥವಾ ಬ್ರಾಹ್ಮಣರಾಗಲಾರರು. ಅವರು ಧಮ್ಮದ ನಿಜವಾದ ಅರ್ಥವನ್ನು ಈ ಜನ್ಮದಲ್ಲಿ ಅರ್ಥ ಮಾಡಿಕೊಳ್ಳಲಾರರು. ಇಪ್ಪತ್ತೊಂದು. ನಂತರ ಪರಿವ್ರಾಜಕರು ಬುದ್ಧನನ್ನು ಉದ್ದೇಶಿಸಿ ದುಃಖದ ಮೂಲವನ್ನು ಗುರುತಿಸುವುದು ಮತ್ತು ದುಃಖ ನಿವಾರಿಸುವುದು ನಿನ್ನ ಧಮ್ಮದ ತಳೆ ತಳಹದಿಯಾಗಿದ್ದರೆ ನಿನ್ನ ಧಮ್ಮವು ಹೇಗೆ ದುಃಖವನ್ನು ನಿವಾರಿಸುತ್ತದೆ ಎಂಬುದನ್ನು ವಿವರಿಸು ಎಂದು ಕೇಳಿದರು. ಇಪ್ಪತ್ತೆರಡು. ಬುದ್ಧನು ಅವರಿಗೆ ಧಮ್ಮವನ್ನು ವಿವರಿಸುತ್ತಾ, ನನ್ನ ಧಮ್ಮದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯು ಒಂದು ಪರಿಶುದ್ಧತೆಯ ಮಾರ್ಗ, ಎರಡು ಸಚ್ಚಾರಿತ್ರ್ಯದ ಮಾರ್ಗ ಹಾಗೂ ಮೂರು ಸದ್ಗುಣಗಳ ಮಾರ್ಗ ಇವುಗಳನ್ನು ಅನುಸರಿಸಿದರೆ ಲೋಕವು ನಿವಾರಣೆಯಾಗುತ್ತದೆ ಎಂದನಲ್ಲದೆ. ಇಪ್ಪತ್ತ್ಮೂರು. ತನ್ನ ಮಾತುಗಳನ್ನು ಮುಂದುವರಿಸಿ ತಾನು ಅಂಥ ಧಮ್ಮವನ್ನು ಅನ್ವಯಿಸಿರುವುದಾಗಿ ನುಡಿದನು. ಖಂಡ ಮೂರು. ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಂದುವರೆದದ್ದು ಪರಿಶುದ್ಧತೆಯ ಮಾರ್ಗ. ಒಂದು. ಪರಿವ್ರಾಜಕರು ಹೊಸ ಧಮ್ಮವನ್ನು ಕುರಿತು ವಿವರವಾಗಿ ತಿಳಿಸುವಂತೆ ಗೌತಮ ಬುದ್ಧನನ್ನು ಕೇಳಿಕೊಂಡರು. ಎರಡು. ಬುದ್ಧನು ಇದರಿಂದ ಸಂತೋಷಗೊಂಡು ಅವರಿಗೆ ಬೋಧಿಸಲು ಸಮ್ಮತಿಸಿದನು. ಮೂರು. ಪರಿವ್ರಾಜಕರಿಗೆ ಅವನು ಮೊದಲಿಗೆ ಪರಿಶುದ್ಧತೆ ಮಾರ್ಗವನ್ನು ಕುರಿತು ಬೋಧಿಸಿದನು. ನಾಲ್ಕು. ಆಗ ಬುದ್ಧನು ಒಬ್ಬ ವ್ಯಕ್ತಿಯು ಲೋಕದಲ್ಲಿ ತಾನು ಒಳ್ಳೆಯವನಾಗಬೇಕು ಎಂದು ಬಯಸುವುದಾದರೆ ಮೊದಲು ಅವನು ಕೆಲವು ತತ್ವಗಳನ್ನು ತನ್ನ ಜೀವನದ ಮೂಲಭೂತ ತತ್ವಗಳನ್ನಾಗಿ ಅಳವಡಿಸಿಕೊಳ್ಳಬೇಕು ಎಂದು ಪರಿಶುದ್ಧತೆ ಮಾರ್ಗವು ಬೋಧಿಸುತ್ತದೆ ಎಂದು ಕೇಳಿದನು. ಪ ಮಾರ್ಗವು ಬೋಧಿಸುತ್ತದೆ ಎಂದು ಹೇಳಿದನು. ಐದು. ನನ್ನ ಪರಿಶುದ್ಧ ಮಾರ್ಗದ ಪ್ರಕಾರ ಜೀವನ ತತ್ವಗಳು ಎಂದು ಪರಿಗಣಿಸಲ್ಪಟ್ಟ ಅಂಶಗಳು ಹೀಗಿವೆ. ಯಾವ ಜೀವಿಯನ್ನು ಹಿಂಸಿಸಬಾರದು ಅಥವಾ ಕೊಲ್ಲಬಾರದು, ಕಳ್ಳತನ ಮಾಡಬಾರದು ಅಥವಾ ಬೇರೆಯವರಿಗೆ ಸೇರಿದ ಯಾವ ವಸ್ತುಗಳಿಗೂ ಆಸೆ ಪಡಬಾರದು, ಸುಳ್ಳು ಹೇಳಬಾರದು, ಯಾವಾಗಲೂ ಕಾಮ ಕಾಮಾತುರನಾಗಿರಬಾರದು ಮತ್ತು ಮಾದಕ ದ್ರವ್ಯಗಳ ಸೇವನೆ ಮದ್ಯಪಾನ ಮಾಡಬಾರದು.
ಆರು. ನನ್ನ ಧಮ್ಮದ ಪ್ರಕಾರ ಈ ತತ್ವಗಳನ್ನು ಜೀವನದ ತತ್ವಗಳೆಂದು ಪರಿಗಣಿಸಬೇಕು. ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತಾನು ಮಾಡಿದ ಕ್ರಿಯೆ ಅಥವಾ ಅವನ ಚಟುವಟಿಕೆಗಳನ್ನು ಅಳೆಯಲು ಒಂದು ಮಾನದಂಡವಿರಬೇಕು. ನನ್ನ ಅಭಿಪ್ರಾಯದಲ್ಲಿ ಈ ತತ್ವಗಳು ಅಂಥ ಮಾನದಂಡಗಳಾಗಿವೆ. ಏಳು. ಈ ಜಗತ್ತಿನ ಎಲ್ಲೆಡೆ ಪತಿತರ ಪತಿತರಿದ್ದರೆ ಅವರಲ್ಲಿ ಎರಡು ಮಾರ್ಗಗಳಿದ್ದು, ಮಾನದಂಡದ ಪ್ರಜ್ಞೆಯಿರುವ ಪತಿತರು ಮತ್ತು ಮಾನದಂಡದ ಪ್ರಜ್ಞೆಯಿಲ್ಲದ ಪತಿತರಿದ್ದಾರೆ. ಎಂಟು. ಮಾನದಂಡವಿಲ್ಲದ ಪತಿತನಿಗೆ ತಾನು ಅಧೋಗತಿಯನ್ನು ತಲುಪಿರುವುದು ತಿಳಿದಿರ ತಿಳಿದಿರುವುದಿಲ್ಲ. ಆದ್ದರಿಂದ ಅವನು ಸದಾ ಪತಿತನಾಗಿಯೇ ಇರುತ್ತಾನೆ. ಆದರೆ ಮಾನದಂಡದ ಪ್ರಜ್ಞೆ ಇರುವ ಪತಿತನು ಅಧೋಗತಿಯಿಂದ ಮೇಲೆ ಬರಲು ಪ್ರಯತ್ನಿಸುತ್ತಾನೆ, ಏಕೆಂದರೆ ತಾನು ಹೀನ ಸ್ಥಿತಿಯಲ್ಲಿರುವುದು ಅವನಿಗೆ ಅರಿವಾಗಿರುತ್ತದೆ. ಒಂಬತ್ತು. ಮನುಷ್ಯ ಜೀವನದ ಗುಣಮಟ್ಟವನ್ನು ನಿಯಂತ್ರಿಸಲು ಇರಬೇಕಾದ ಮಾನದಂಡಗಳು ಇರುವುದಕ್ಕೂ ಇಲ್ಲದಿರುವುದಕ್ಕೂ ವ್ಯತ್ಯಾಸವಿದೆ. ಹತ್ತು. ಓ ಪರಿವ್ರಾಜಕರೇ, ಈ ತತ್ವಗಳನ್ನು ಜೀವನದ ಮಾನದಂಡಗಳೆಂದು ಏಕೆ ಪರಿಗಣಿಸಬೇಕು ಎಂದು ನೀವು ಪ್ರಶ್ನಿಸಬಹುದು. ಹನ್ನೊಂದು. ಒಂದು ವೇಳೆ ನೀವು ಸ್ವತಃ ಈ ತತ್ವಗಳು ವ್ಯಕ್ತಿಯೊಬ್ಬನ ವೈಯಕ್ತಿಕ ಬದುಕಿಗೆ ಅಥವಾ ಸಮಾಜಕ್ಕೆ ಒಳ್ಳೆಯದನ್ನುಂಟು ಮಾಡಬಲ್ಲವೇ ಎಂದು ಕೇಳಿಕೊಂಡರೆ ನಿಮ್ಮ ಪ್ರಶ್ನೆಗೆ ಉತ್ತರ ದೊರಕುತ್ತದೆ. ಹನ್ನೆರಡು. ನಿಮ್ಮ ಉತ್ತರಗಳು ಉತ್ತರಗಳು ಈ ಪ್ರಶ್ನೆಗಳಿಗೆ ಹೌದು ಎಂದಾಗಿದ್ದರೆ ನನ್ನ ಪರಿಶುದ್ಧತೆಯ ಮಾರ್ಗದ ತತ್ವಗಳು ನಿಜವಾದ ಜೀವನದ ಮಾನದಂಡಗಳು ಎಂಬುದು ನಿಮಗೆ ಮನದಟ್ಟಾಗುತ್ತವೆ ಎಂದು ಬುದ್ಧನು ಉತ್ತರಿಸಿದನು. ಖಂಡ ನಾಲ್ಕು. ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಂದುವರೆದು ಅಷ್ಟಾಂಗ ಮಾರ್ಗ ಅಥವಾ ಸಚ್ಚಾರಿತ್ರ ಸಚ್ಚಾರಿತ್ರ್ಯದ ಮಾರ್ಗ. ಸಚ್ಚಾರಿತ್ರ್ಯದ ಮಾರ್ಗ. ಖಂಡ ನಾಲ್ಕು ಬುದ್ಧನ ಪ್ರಥಮ ಜ್ಞಾನೋಪದೇಶ ಮುಂದುವರೆದುದು ಅಷ್ಟಾಂಗ ಮಾರ್ಗ ಅಥವಾ ಸಚ್ಚಾರಿತ್ರ್ಯದ ಮಾರ್ಗ. ಈ ಖಂಡ ನಾಲ್ಕನ್ನು ಮುಂದಿನ ಪಠ್ಯಕ್ರಮವನ್ನು ಮುಂದಿನ ಭಾಗದಲ್ಲಿ ಓದಲಾಗುತ್ತದೆ. ತಮಗೆಲ್ಲರಿಗೂ ಜೈ ಭೀಮ್, Lal Salam.